Agni, forever on fire.
S ನೋಡಿ, charge sheet ನಲ್ಲಿ ಏನೇನು ಉಲ್ಲೇಖ ಆಗಿದೆ ಅನ್ನೋದ್ರ ಬಗ್ಗೆ ನಾವು ಹೇಳ್ತಾ ಇದ್ವಿ. vijayalakshmi ಕೂಡ ಒಂದಷ್ಟು ವಿಚಾರಗಳನ್ನ ಉಲ್ಲೇಖ ಮಾಡಿದ್ದಾರೆ, ಅದು ತುಂಬಾ ಭಯಾನಕ ಆಗಿರೋದು. ಸೊ ಆ charge sheet ನಲ್ಲಿ ಏನೇನು ಉಲ್ಲೇಖಿಸಲಾಗಿದೆ ಅನ್ನೋದನ್ನ ನಿಮ್ಮ ಮುಂದೆ ಹೇಳ್ತಾ ಇದ್ವಿ. vijayalakshmi ಅವರು darshan ಗೆ ಸಂಬಂಧಪಟ್ಟಂತೆ, ಪವಿತ್ರ ಗೌಡ ಮತ್ತು darshan ನ ರಿಲೇಶನ್ಶಿಪ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಂಗ್ ಪರಿಚಯ ಆಯಿತು, ಇವರಿಬ್ಬರ ಬಾಂಧವ್ಯ ಹೆಂಗ್ ಬೆಳೀತು, ಆ ವಿಚಾರ vijayalakshmi ಯಾವಾಗ ಗೊತ್ತಾಗಿತ್ತು, ಯಾವ ಇಸುವಿಯಿಂದ ಇದು ಶುರು ಆಗಿತ್ತು, vijayalakshmi ಇದಕ್ಕೆ ವಿರೋಧವನ್ನ ವ್ಯಕ್ತಪಡಿಸಿರ್ಲಿಲ್ವಾ, ಇದಕ್ಕೆ ಸಮ್ಮತಿ ಕೊಟ್ಟಿದ್ರಾ, ಇವರಿಬ್ಬರ ರಿಲೇಶನ್ಶಿಪ್ ಬಗ್ಗೆ vijayalakshmiಗೆ ಗೊತ್ತಿದ್ರು ಯಾಕೆ ಸೈಲೆಂಟಾಗಿ ಇಷ್ಟು ದಿನ ಇದ್ರು, ಕಂಪ್ಲೇಂಟ್ ಯಾಕೆ ಕೊಟ್ಟಿರ್ಲಿಲ್ಲ, darshan ಪವಿತ್ರ ಮದುವೆ ಆಗಿದ್ದಾರಾ, ಲಿವಿಂಗ್ ಟುಗೆದರ್ ರಿಲೇಶನ್ಶಿಪ್ನಲ್ಲಿದ್ದಾರಾ, ಪ್ರತಿ ಒಂದು ಪ್ರಶ್ನೆಗಳು ಅಭಿಮಾನಿಗಳಿಗೆ ಏನಿತ್ತೋ ಅದೆಲ್ಲದಕ್ಕೂ charge sheet ನಲ್ಲಿ vijayalakshmi ಉತ್ತರವನ್ನ ಕೊಟ್ಟಿದ್ದಾರೆ. ಅದರ ಒಂದೊಂದು ಸಾಲನ್ನು ಕೂಡ ನಿಮಗೆ ಹೇಳ್ತಾ ಹೋಗ್ತೀವಿ ಈ charge sheet ನಲ್ಲಿ vijayalakshmi ಏನೇನು ಉತ್ತರ ಕೊಟ್ಟಿದ್ದಾರೆ ಅಂತ. ಸಂತೋಷ್ ಅವರೇ, ಈ ಪರ್ಟಿಕ್ಯುಲರ್ ಆಗಿ vijayalakshmi ವಿಚಾರ ಅಂತ ನಾವು ನೋಡೋದಾದ್ರೆ ಅವರ ಸ್ಟೇಟ್ಮೆಂಟ್ ಅನ್ನ ಅವರ ಅಭಿಮಾನಿಗಳಿಗೆ ಒಮ್ಮೆ ಓದ್ ಹೇಳಿದ್ರೆ ತುಂಬಾ ಬೆಟರ್ ಅಂತ ಅನ್ಸುತ್ತೆ. ಅಂದ್ರೆ ಪವಿತ್ರ ಮತ್ತು darshan ಸಂಬಂಧ vijayalakshmi ಗೊತ್ತಿತ್ತ, ಗೊತ್ತಿರ್ಲಿಲ್ವಾ, ಚಿಕ್ಕತ್ಕೆ ದೊಡ್ಡತ್ಕೆ ಈ ತರದ್ದೆಲ್ಲ ಬರ್ತಾ ಇತ್ತು, ಅದಕ್ಕೆ ಸಂಬಂಧಪಟ್ಟಂತೆ.
ಖಂಡಿತವಾಗಿಯೂ ನೀತಿ ಏನಂತ ಹೇಳಿದ್ರೆ, ಈ ಪ್ರಕರಣಕ್ಕೆ renukaswamy ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸರು vijayalakshmi ಅವರಿಗೆ ನೋಟಿಸನ್ನು ಕೊಡ್ತಾರೆ, ವಿಚಾರಣೆಗೆ ಬರಬೇಕು ಅಂತೇಳಿ. ವಿಚಾರಣೆಗೆ ಕರೆದಂಥ ಸಂದರ್ಭದಲ್ಲಿ ನೀಡುವಂಥ ಹೇಳಿಕೆಗಳನ್ನು ನಾನು ನಿಮಗೊಂದಿಷ್ಟು ಹೇಳ್ತಾ ಹೋಗ್ತೀನಿ. ಅಂದರೆ vijayalakshmi ಅವರು ಈಗೇನು ವಾಸವಾಗಿದ್ದಾರೆ, ಇವರು ಆರಂಭದಲ್ಲಿ ಏನು 9 ವರ್ಷಗಳಿಂದ ಆ ಮನೆಯಲ್ಲಿ ವಾಸ ಮಾಡ್ತಾಯಿದ್ವಿ. 8 ವರ್ಷಗಳ ಕಾಲ ನಾನು ಆ ಮನೆಯಲ್ಲಿ ಬಾಡಿಗೆಗಳಿದ್ದೆ. 1 ವರ್ಷದ ಹಿಂದೆ ಆ ಫ್ಲ್ಯಾಟನ್ನು ನಾವು ಖರೀದಿ ಮಾಡ್ಕೊಂಡಿದ್ವಿ. ಸುಮಾರು 75% ಹಣವನ್ನು ಬ್ಯಾಂಕ್ನಲ್ಲಿ ಸಾಲ ಪಡೆದು ನಾವು ಈ ಮನೆಯನ್ನು ತೆಗೆದುಕೊಂಡಿದ್ವಿ ಅಂತ. ಅಂದರೆ vijayalakshmi ಅವರ ಮಗ ಅವರ ತಾಯಿ ಎಲ್ಲ ಏನು ವಾಸವಾಗಿದ್ದಾರೆ ಆ ಮನೆಯಲ್ಲಿ ಕಳೆದ 9 ವರ್ಷಗಳಿಂದಿದ್ದಾರೆ. 8 ವರ್ಷಗಳಲ್ಲಿ ಅವರು ಬಾಡಿಗೆಗಿದ್ದರು. ಇತ್ತೀಚೆಗಷ್ಟೇ ಅದನ್ನು 1 ವರ್ಷದ ಹಿಂದೆ ನಾನು ಅದನ್ನು ತೆಗೆದುಕೊಂಡಿದ್ದೀನಿ ಅಂತ ಮೊದಲು ಹೇಳಿಕೆಯನ್ನು ಕೊಡುವಂಥದ್ದು. ಯಾಕೆ ಅದನ್ನು ಹೇಳಿಕೆಯನ್ನು ಕೊಡ್ತಾರೆ? ಯಾವುದೇ ಒಬ್ಬ ಆರೋಪಿ ಇರ್ಬೋದು, ಇಲ್ಲ ಸಾಕ್ಷಿ ಹೇಳಿಕೆ ಕೊಡುವಂಥ ಬರುವಂಥವ್ರು ಯಾರಿರ್ತಾರೆ ಅವರ ಪೂರ್ವಾಪರವನ್ನು ಸಂಪೂರ್ಣವಾಗಿ ಪೊಲೀಸರು ಅಲ್ಲಿ ಹೇಳಿಕೆಗಳನ್ನು ಪಡ್ಕೊಳ್ತಾರೆ. ಅಂದರೆ ನಾನು ಹೇಳ್ಬೇಕಂದ್ರೆ ಇಲ್ಲಿ vijayalakshmi ಯಾರು, ಏನು, ಅವರು ಹುಟ್ಟಿದ್ದು, ಬೆಳೆದಿದ್ದು, ಓದಿದ್ದು, ಮತ್ತು ಅವರು ಮದುವೆ ಆಗಿದ್ದಂಥದ್ದು ಎಲ್ಲ ಮಾಹಿತಿಗಳನ್ನು ಪೊಲೀಸರಿಗೆ ಕೊಡಬೇಕಾಗುತ್ತೆ. ಆರಂಭದಲ್ಲಿ ಅವೆಲ್ಲವನ್ನೂ ಕೂಡ ದಾಖಲು ಮಾಡ್ಕೊಳ್ತಾರೆ. ಇಲ್ಲೂ ಕೂಡ ಅದನ್ನು ದಾಖಲು ಮಾಡ್ಕೊಂಡಿರುವಂಥದ್ದು. ಅವರು ಇಲ್ಲಿ ಹೇಳ್ತಾರೆ, ನಾನು 2003ನೇ ಇಸ್ವಿಯ ಮೇ ತಿಂಗಳ 19ನೇ ತಾರೀಕಂದು ಚಲನಚಿತ್ರ ನಟ darshan ಅವ್ರನ್ನ ಹಿಂದೂ ಸಂಪ್ರದಾಯದಂತೆ ವಿವಾಹವಾಗಿದ್ದೆ. ನಮ್ಮಿಬ್ಬರಿಗೆ 2008ನೇ ಇಸ್ವಿನಲ್ಲಿ ಒಂದು ಗಂಡು ಮಗು ಜನಿಸಿರುತ್ತೆ. ಸೊ ನನಗೂ darshan ಅವರಿಗೂ ಈ ಮಧ್ಯೆ ವೈಯಕ್ತಿಕ ವಿಚಾರಕ್ಕೆ ಜಗಳ ಏರ್ಪಟ್ಟಿದ್ದು, darshan ಅವರು ನನಗೆ ಹಲ್ಲೆ ಮಾಡಿದ್ದ ಬಗ್ಗೆ ಬೆಂಗಳೂರಿನ ವಿಜಯನಗರ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದು, ಕೇಸು ದಾಖಲಾಗಿರುತ್ತೆ. ಸದರಿ ಕೇಸ್ನಲ್ಲಿ ನಾನು ಮಾನ್ಯ ನ್ಯಾಯಾಲಯದಲ್ಲಿ ರಾಜಿಯನ್ನು ಮಾಡ್ಕೊಂಡಿರ್ತೀನಿ ಅಂತ.
ಅಂದ್ರೆ ಅದು ಗಂಡ ಹೆಂಡತಿ ಜಗಳ ಆಗಿತ್ತಲ್ಲ, ಅದ್ರ ಬಗ್ಗೆ ಉಲ್ಲೇಖ ಆಗಿದೆ.
ಹೌದು ಹೌದು, ಖಂಡಿತ. ಈ ಮೊದಲು darshan ಮತ್ತು ಇವರ ನಡುವೆ ಇರುವಂಥ ಸಂಬಂಧ ಹೇಗಿತ್ತು ಅನ್ನೋದ್ರ ಬಗ್ಗೆ ಕೂಡ ಅಲ್ಲಿ ಉಲ್ಲೇಖ ಮಾಡಿರುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಇವರು ಮದುವೆ ಆದ ನಂತರ ಇಬ್ಬರ ನಡುವೆ ಉಂಟಾದ ಬಿರುಕೇನಿತ್ತು, ಆ ಸಂದರ್ಭದಲ್ಲಿ darshan ಹೊಡೆದ್ರು, ಜೈಲಿಗೆ ಹೋಗಿದ್ದು ನಿಮಗೆ ಗೊತ್ತು. 2011-12 ಈ ಟೈಮಲ್ಲಿ ಅವರು ಜೈಲಿನಲ್ಲಿ ಕೂಡ ಇದ್ದರು.
ಹೌದು.
ಹೆಂಡತಿಗೆ ಹಲ್ಲೆ ಮಾಡಿದ ನಂತರ ಅವರು ದೂರು ಕೊಡ್ತಾರೆ. ಈ ಪ್ರಕರಣದಲ್ಲಿ ಅವ್ರನ್ನ ಬಂಧಿಸಿ ಜೈಲಿಗೆ ಕಳಿಸಾಗಿರುತ್ತೆ. ಆ ವಿಚಾರವನ್ನು ಕೂಡ ಉಲ್ಲೇಖವನ್ನು ಮಾಡಿರುವಂಥದ್ದು. ಅಂದರೆ ನಮ್ಗೆ ಇಲ್ಲೇ ಗೊತ್ತಾಗುತ್ತೆ darshan ಮತ್ತು vijayalakshmi ನಡುವೆ ಒಡನಾಟ ಎಷ್ಟಿತ್ತು, ಅವರಿಬ್ಬರ ನಡುವಿನ ಸಂಬಂಧ, ರಿಲೇಷನ್ಶಿಪ್ ಹೇಗಿತ್ತು ಗಂಡ ಹೆಂಡತಿ ನಡುವೆ ಅನ್ನೋದು. ಸೊ ಆಗಲೇ ಜೈಲಿಗೆ ಹೋಗಿದ್ರು darshan ಅನ್ನೋ.
ಹ್ಮ್ ಹ್ಮ್ ಹ್ಮ್
ಇದಾದ ನಂತರ ಇದಕ್ಕೆ ಮುಂದುವರೆದು, ಈ ಹಿಂದೆ ನಾನು ಹಾಗೂ ನನ್ನ ಕುಟುಂಬ ರಾಜರಾಜೇಶ್ವರಿ ನಗರದ ಮನೆ ನಂಬರ್ 217ರಲ್ಲಿ ಇರುವಾಗಲೇ ನನಗೆ 2014ನೇ ಇಸುವೆ ಜುಲೈ ತಿಂಗಳ ಕೊನೆಯಲ್ಲಿ ನನ್ನ ಪತಿ darshan ಅವರ ಮೊಬೈಲ್ ಫೋನ್ನಲ್ಲಿ ಯಾರೋ ಒಂದು ಹುಡುಗಿ ಫೋಟೋ ಹಾಗೂ ವಾಟ್ಸಪ್ಗಳಲ್ಲಿ ನಿರಂತರವಾಗಿ ಪರಸ್ಪರ ಸಂದೇಶಗಳನ್ನು ರವಾನಿಸ್ತಿರೋ ಬಗ್ಗೆ ಮಾಹಿತಿ ಬಂದಿರುತ್ತೆ ಅಂತ ಹೇಳಿ ಅವರು ಹೇಳಿಕೆಯಲ್ಲಿ ಕೊಟ್ಟಿರುವಂಥದ್ದು. ಅಂದರೆ ಇವರು RR ನಗರ ಮನೇಲಿ ಇದ್ದಂಥ ಸಂದರ್ಭದಲ್ಲಿ 2014ರಲ್ಲಿ ಒಂದಿಷ್ಟು ಮೆಸೇಜ್ಗಳು ಮತ್ತು ಫೋಟೋಗಳು ಇಬ್ಬರು ಕೂಡ ಕಾನ್ವರ್ಸೇಷನ್ನ ಮಾಡ್ಕೊಳ್ತಾ ಇರ್ತಾರೆ, darshan ಮತ್ತು ಆ ಅಪರಿಚಿತ ಹುಡುಗಿ ಅಂತ. ಆ ಅಪರಿಚಿತ ಹುಡುಗಿ ಬೇರೆ ಯಾರು ಇಲ್ಲ, ಪವಿತ್ರ ಗೌಡ.
2014ರಲ್ಲಿ ಅಂದ್ರೆ ಇವರ ಗಂಡ ಹೆಂಡತಿ ಜಗಳ ಆದಂತ ಸಂದರ್ಭದಲ್ಲೇ ಆಸುಪಾಸುಲೇ ಇದು ಬರುತ್ತೆ ವಿಚಾರ.
14ರಲ್ಲಿ. ಇವರು ಜೈಲಿಗೆ ಯಾವಾಗ ಹೋಗಿ ಬರ್ತಾರೆ, ಜಗಳ ಆಗುತ್ತೆ, ಜಗಳ ಆದ ನಂತರ ಜೈಲಿಗೆ ಹೋಗ್ತಾರೆ.
ಓಕೆ. ಹ್ಮ್ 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 ಹ್ಮ್
ಜೈಲಿಗೆ ಹೋಗಿ ಬಂದ ನಂತರ darshan ಮತ್ತೆ ಅದು ಸಾಮಾನ್ಯವಾಗಿ ಯಾರೇ ಗಂಡ ಹೆಂಡತಿ ಜಗಳ ಆದರೆ ಗಂಡ ಜೈಲಿಗೆ ಹೋಗಿ ಬಂದಮೇಲೆ ಹೆಂಡತಿಯ ಜೊತೆ ಒಂದಿಷ್ಟು ಕೋಪಗಳಿರುತ್ತೆ.
ಹ್ಮ್ ಇರ್ಸು ಮುರ್ಸು ಇರುತ್ತೆ.
ಸೊ ಅದನ್ನು ಪವಿತ್ರ ಗೌಡ ಎನ್ಕ್ಯಾಚ್ ಮಾಡಿಕೊಂಡ್ರ ಇಲ್ಲಿ ಅನ್ನೋದು ಅತ್ಯಂತ ಪ್ರಮುಖವಾದಂಥ ವಿಚಾರ.
ಹ್ಮ್ ಆಗ vijayalakshmi ಮತ್ತು darshan ಒಂದೇ ಮನೆಯಲ್ಲಿದ್ರು.
ಒಂದೇ ಮನೆಯಲ್ಲಿದ್ದರು, RR ನಗರ ರಾಜರಾಜೇಶ್ವರಿ ಮನೆಯಲ್ಲಿ ಇಬ್ಬರು ಒಂದೇ ಮನೆಯಲ್ಲಿದ್ದರು.
ಓಕೆ. ಹ್ಮ್
ಸೊ ಅವಾಗ ಇವರು ಚಾಟ್ ಮಾಡ್ತಾಯಿದ್ರು.
ಹ್ಮ್ ಹ್ಮ್ ಹ್ಮ್
ಆಗಿನ್ನೂ ಯಾರು ಇವರಿಗೆ ಪವಿತ್ರ ಗೌಡ ಅನ್ನೋದ್ರ ಬಗ್ಗೆ ಯಾವುದೇ ರೀತಿ ಮಾಹಿತಿ vijayalakshmiಗೆ ಇರಲಿಲ್ಲ.
ಇರ್ಲಿ. ಹಾ ಹಾ.
ಅದನ್ನು ಮುಂದುವರೆದು ನನಗೆ ನನ್ನ ಪತಿ ಹಾಗೂ ಸದರಿ ಅಪರಿಚಿತ ಮಹಿಳೆಯ ಬಗ್ಗೆ ಅನುಮಾನ ಬಂದಿರುತ್ತೆ.
ಹ್ಮ್ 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 ಹ್ಮ್
ಬಳಿಕ ಸದರಿ ಅಪರಿಚಿತ ಮಹಿಳೆಯ ಅಗಮ್ಯ ಸಾಗುವುದರಲ್ಲಿ ಎಂಬ ಸಿನಿಮಾವೊಂದರಲ್ಲಿ ನಟಿಸಿದ್ದ ನಟಿ ಸ್ಮಿತಾ ಗೌಡ ಅಲಿಯಾಸ್ ಪವಿತ್ರ ಗೌಡ ಈ ಸಿನಿಮಾದ ಫೋಟೋಗಳನ್ನು ನೋಡಿ ತಿಳಿದು ಬಂದಿರುತ್ತೆ.
ಹ್ಮ್ ಹ್ಮ್ ಹ್ಮ್
ನಂತರ ನಾನು darshan ಅವರ ಚಲನಚಿತ್ರದ ಫಿಲಂನಲ್ಲಿದ್ದು ಈ ತರಹ ಮಹಿಳೆಯರು ಯಾವುದೋ ವಿಚಾರಕ್ಕೆ ಕರೆ ಅಥವಾ ಮೆಸೇಜ್ ಮಾಡಿರಬಹುದೆಂದು ನಾನು ಸುಮ್ಮನಾಗಿದ್ದೆ.
ಹ್ಮ್ ಹ್ಮ್
ಅಂದರೆ ಇಷ್ಟೆಲ್ಲ ಆದರೂ ಕೂಡ ಸೊ ಈಕೆ ಯಾರು ಏನು ಅಂತ ಸಾಮಾನ್ಯವಾಗಿ ಗಂಡನ ಬಗ್ಗೆ ಪೊಸೆಸಿವ್ನೆಸ್ ಇದ್ದೇ ಇರುತ್ತೆ ಯಾವುದೇ ಹೆಂಡತಿಗಾದರೂ ಕೂಡ. ಸೊ vijayalakshmi ಅವ್ರಿಗೂ ಅದೇ ಇರುವಂಥದ್ದು. ಮತ್ತು darshan ಅವರು ಕೂಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇರೋದ್ರಿಂದ ಸಾಕಷ್ಟು ಜನ ಹೀರೋಯಿನ್ಗಳಿರ್ಬೋದು, ಹೊಸ್ದಾಗಿ ಬರುವಂಥ ಮಾಡೆಲ್ಸ್ಗಳಿರ್ಬೋದು, ಸಹ ನಟರಿರ್ಬೋದು, ನಟಿಯರಿರ್ಬೋದು, ಎಲ್ಲರೂ ಕೂಡ ಸಂಪರ್ಕದಲ್ಲಿರ್ತಾರೆ. ಯಾಕೆಂದರೆ darshan ಕೂಡ ಆಗಾಗಲೇ ಅಷ್ಟೊತ್ತಿಗೆ ಸಾಕಷ್ಟು ಬೆಳೆದು ಬಿಟ್ಟಿದ್ರು.
ಹೌದು.
ಸೊ ಹೀಗಾಗಿ ಒಂದು ಅವಕಾಶಗಳಿಗೆ ಎಲ್ಲರೂ ಕೂಡ ಕಾಯ್ತಾರೆ. ಈಗ ಹೊಸದಾಗಿ ಇಂಡಸ್ಟ್ರಿಗೆ ಹೋದಂಥವ್ರು ಇಂತಹ ಸ್ಟಾರ್ ನಟರ ಜೊತೆ ಮಾತನಾಡಿದ್ರೆ, ಇಲ್ಲ ನಾವು ಆ್ಯಕ್ಟನ್ನು ಮಾಡಿದರೆ ಚಾನ್ಸ್ಗಳು ಸಿಕ್ಕರೆ ಮುಂದೆ ಒಳ್ಳೆ ಅವಕಾಶಗಳು ಸಿಗಬಹುದು ಅನ್ನೋ ಕಾರಣಕ್ಕೆ ಅವ್ರನ್ನ ಸಂಪರ್ಕ ಮಾಡುವಂಥದ್ದು ಕಾಮನ್ನು.
ಅವಕಾಶ ಸಿಗತ್ತೆ. ಹ್ಮ್.
ಅದೇ ರೀತಿಯಾಗಿ ಈಕೆ ಸ್ಮಿತಾ ಗೌಡ ಅಲಿಯಾಸ್ ಪವಿತ್ರ ಗೌಡ ಕೂಡ ಮಾಡಿರ್ಬೋದು ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಯಾವ ಕಾರಣಕ್ಕೆ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ನನಗೆ ಐಡಿಯಾ ಇರಲಿಲ್ಲ.
ನೆಗ್ಲೆಕ್ಟ್ ಮಾಡಿದ್ದಾರೆ. ಹ್ಮ್.
ಬಿಡು, ಸಿನಿಮಾ ಇಂಡಸ್ಟ್ರಿಯಲ್ವಾ ಮಾಡಿರ್ಬೋದು ಅನ್ನೋ ಕಾರಣಕ್ಕಾಗಿ ನಾನು ಸುಮ್ಮನಿದ್ದೆ ಅನ್ನೋದ್ರ ಬಗ್ಗೆ ಕೂಡ ಅವರು ಹೇಳಿಕೆಯನ್ನು ಕೊಡ್ತಾರೆ.
ಕಾಮನ್ ಅಂತ. ಹ್ಮ್ ಹ್ಮ್
ಇದನ್ನು ಮುಂದುವರೆದು ನೋಡಿದ್ರೆ 2015ನೇ ಇಸ್ವಿಯಲ್ಲಿ ಮಧ್ಯಂತರದಲ್ಲಿ ಯಾವುದೋ ಒಬ್ಬ ಅಪರಿಚಿತ ಮಹಿಳೆಯೊಬ್ಬರು ತನ್ನ ಮೊಬೈಲ್ನಿಂದ ಕರೆ ಮಾಡಿ ನಿಮ್ಮ ಗಂಡ darshan ಅವರು ನನ್ನೊಂದಿಗೆ ಲಿವಿಂಗ್ ರಿಲೇಷನ್ಶಿಪ್ನಲ್ಲಿ ಇದ್ದು ಪದೇ ಪದೇ ನಮ್ಮ ಮನೆಗೆ ಬರುತ್ತಾರೆ, ಅವರಿಗೆ ನಮ್ಮ ಮನೆಗೆ ಬಾರದಂತೆ ಬುದ್ಧಿ ಹೇಳಿ ಎಂದು ಕೇಳಿದ್ದು. ಆಗ ನನಗೆ ಆಶ್ಚರ್ಯವಾಗಿ ಅವರಿಗೆ ಬೈದು ನಾನು ಕರೆ ಕಟ್ ಮಾಡಿರುತ್ತೇನೆ.
ಅಂದ್ರೆ ಪವಿತ್ರಾನೇ vijayalakshmi ಕರೆ ಮಾಡಿ ನಿಮ್ ಗಂಡ ಹಿಂಗ್ ನನ್ನ ಮನೆಗೆ ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ, ಬೇಡ ಅಂತ ಹೇಳಿ ಅಂತ
ಇಲ್ಲಿ 2015ನೇ ಇಸ್ವಿಯಲ್ಲಿ. ಸೊ ಇವರು ಇಂಥ ಒಂದು ಇನ್ಸಿಡೆಂಟ್ ಆಗುತ್ತೆ ಇವ್ರಿಗೆ. ಆ 15ರದ ಆಸುಪಾಸು ಒಂದು 4-5 ತಿಂಗಳು 6 ತಿಂಗಳು ಈ ಟೈಮಲ್ಲಿ ಅವ್ರಿಗೊಂದು ಫೋನ್ ಬರುತ್ತೆ, ಅನ್ನೋ ನಂಬರು. ಆ ಲೇಡಿ ಫೋನ್ ಮಾಡಿವ್ರಿಗೆ ಹೇಳ್ತದೆ, ನಿನ್ನ ಗಂಡನಿಗೆ ಬುದ್ಧಿ ಹೇಳಮ್ಮ, ನಮ್ಮ ಮನೆಗೆ ಬರ್ತಾ ಇರ್ತಾರೆ, ನನ್ನ ಮನೆಗೆ ಬರೋದು ಬೇಡ, ಪದೇ ಪದೇ ಮೇಲಿಂದ ಬರ್ತಾರೆ, ಸೊ ಇದು ಸರಿಯಲ್ಲ, ನೀನು ಫೋನ್ ಮಾಡಿ ನಿನ್ನ ಗಂಡನ ಹದ್ದು ಬಸ್ನಲ್ಲಿ ಇಟ್ಕೋ ಅನ್ನೋ ರೀತಿಯಲ್ಲಿ ಪವಿತ್ರ ಗೌಡ vijayalakshmiಗೆ ಹೇಳುವಂಥದ್ದು. ಸೊ ಆ ಲಕ್ಷ್ಮಿಯಲ್ಲಿ vijayalakshmi ಕೂಡ ಒಂದು ರೀತಿಯಲ್ಲಿ ಶಾಕ್ ಆಗಿರುತ್ತೆ. ಒಂದು ಕಡೆ ಹೌದಾ ಹಿಂಗಾಗಿರ್ಬೋದಾ ಅನ್ನೋದು ಒಂದು ಅನುಮಾನ, ಯಾಕೆಂದರೆ ಗಂಡ ಅಲ್ವಾ, ಹಂಗೆ ಮಾಡ್ಲಿರೋಕ್ಕೆ ಸಾಧ್ಯ ಇಲ್ಲ ಅನ್ನೋದು ಆಕೆ ಆಲೋಚನೆ. ಸೊ ಆದರೆ ಈಗ ಮಾಡಿರೋದ್ರ ಬಗ್ಗೆ ಹೇಳಿದಾಗ ಶಾಕ್ ಆಗಿ ಆಕೆಗೆ ಬೈತಾಳೆ. ಸೊ ಮತ್ತು ಫೋನನ್ನು ಕೂಡ ಕಟ್ ಮಾಡ್ತಾರೆ ಅವರು. ಇದಾದ ಮುಂದೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸೊ ಆಗಾಗ darshan ಅವರಿಗೆ ಸಣ್ಣ ಪುಟ್ಟ ಜಗಳ ಏರ್ಪಡ್ತಿರುತ್ತೆ. ಇದಾದ ಬಳಿಕ 2018 ಇಸ್ವಿಯಲ್ಲಿ ನನ್ನ ಪತಿ darshan ಅವರು ಸದರಿ ಪವಿತ್ರ ಗೌಡ ಅವರಿಗೆ ರಾಜರಾಜೇಶ್ವರಿ ನಗರದ ಕೆಂಚನಹಳ್ಳಿಯ ಬಳಿ ಮನೆಯೊಂದನ್ನು ಖರೀದಿಸಿ ನೀಡಿರುವ ಬಗ್ಗೆ ಹಾಗೂ ಇದೇ ವರ್ಷದಲ್ಲಿ ರೇಂಜ್ ರೋವರ್ ಕಾರನ್ನು ಕೂಡ ಖರೀದಿಸಿ ನೀಡಿರುವುದು ನಮ್ಮ ಆಪ್ತರಿಂದ ತಿಳಿದು ಬಂದಿರುತ್ತೆ.
ಅಂದ್ರೆ vijayalakshmi ಅವರಿಗೆ ಕಾರ್ ಕೊಡ್ಸಿರೋದಾಗಿರ್ಬೋದು, ಪವಿತ್ರಂಗೆ ರೇಂಜ್ ರೋವರ್ ಕಾರ್ ಕೊಡ್ಸಿರೋದು ಅಥವಾ ಮನೆ ಕೊಡ್ಸಿರೋದು ಎಲ್ಲದೂ ಗೊತ್ತಿತ್ತು. ಗೊತ್ತಿಲ್ಲದೆ ಸಡನ್ ಆಗಿ ಗೊತ್ತಾಗಿದ್ದು ಆ ಥರದ್ದೇನು ಅಲ್ಲ. ಇವ್ರಿಗೆ ಮೊದಲು 2014ರಿಂದನೂ ಈ ಥರದೊಂದು ಹುಡುಗಿ ಮೆಸೇಜ್ ಮಾಡ್ತಾ ಇದ್ದಾರೆ, ಅಪ್ರೋಚ್ ಮಾಡ್ತಿದ್ದಂಗಿದೆ, ಆಮೇಲೆ ಈಕೆನೇ ಕಾಲ್ ಮಾಡಿ ಹೇಳಿರೋದು, ಇದೆಲ್ಲ vijayalakshmi ಕ್ಲೀನ್ ಆಗಿ ಗೊತ್ತಿತ್ತು.
ಇಲ್ಲಿ ಕ್ಲಿಯರ್ ಕಟ್ ಆಗಿತ್ತು. ಬಟ್ ಅವರು ಎಲ್ಲೂ ನನಗೆ ಇವ್ರ ಪರಿಚಯ ಇವರು ಅಂತ ಹೇಳ್ತಿಲ್ಲ, ಯಾವುದೋ ಸಿನಿಮಾ ನಟರು ಮಾಡಿರ್ಬೋದು ಇಲ್ಲ ನಟಿ ಮಾಡಿರ್ಬೋದು ಅನ್ಕೊಂಡಿದ್ದೆ ನಾನು. ಫ್ರೆಂಡ್ಲಿ ಚಾಟ್ಸ್ ಅಂತ ನಾವೇನು ಹೇಳ್ತೀವಿ, ಈ ಥರ ಏನಾದರೂ ಸಿನಿಮಾಗೆ ಸಂಬಂಧಪಟ್ಟಾಗೆ ವಿನಿಮಯ ಮಾಡ್ಕೊಂಡಿರ್ಬೋದು ಮಾತುಕತೆನ ಅನ್ಕೊಂಡಿದ್ದೆ. ಇದು ಅದಾಗಿರ್ಲಿಲ್ಲ. ಯಾವಾಗ 2018ರಲ್ಲಿ ಇವ್ರಿಗೆ ಒಂದು ಮನೆಯನ್ನು ಕೊಡಿಸ್ತಾರೆ
ಸೌಂದರ್ಯ ಜಗದೀಶ್ ಹತ್ರ ದುಡ್ಡು ಇಸ್ಕೊಂಡು ಕೊಟ್ರಲ್ಲ ಅದು.
ಹೌದು, ಖಂಡಿತವಾಗಿ.
ಈಗ RR ನಗರದಲ್ಲಿ ಇದೆಯಲ್ಲ
ಅದೇ ಮನೆ. ಈಗ ಪವಿತ್ರ ಗೌಡ ಏನು ವಾಸವಾಗಿದ್ದಾರೆ, ಕೆಂಚನಹಳ್ಳಿ ಅಂತ ಏನು ಬರುತ್ತೆ, ಕೆಂಚನಹಳ್ಳಿ ಬಳಿಯಲ್ಲಿ ಅವ್ರಿಗೊಂದು ಮನೆಯನ್ನು ಕೊಡಿಸ್ತಾರೆ 2018ನೇ ಇಸ್ವಿಯಲ್ಲಿ. ಸೊ ಅದಕ್ಕೆ darshan ಸಾಲ ಕೂಡ ಮಾಡಿರ್ತಾರೆ. ಈಗಾಗಲೇ ಏನು ದಿವಂಗತ ಸೌಂದರ್ಯ ಜಗದೀಶ್ ಏನಿದ್ದಾರೆ, ಸೊ ಅವರು 1 ಕೋಟಿ 75 ಲಕ್ಷ. ಸೊ ಈ ಒಂದು ದುಡ್ಡನ್ನು ಸಾಲವನ್ನು ಮಾಡಿಕೊಂಡು ಇವರಿಗೆ ಒಂದು ಕೊಟ್ಟಿರ್ತಾರೆ. ಅದ್ರ ಜೊತೆಗೆ ಒಂದು ರೇಂಜ್ ರೋವರ್ ಕಾರನ್ನು ಕೂಡ ಅವರಿಗೆ ತೆಗೆದುಕೊಟ್ಟಿರ್ತಾರೆ. ಸೊ ಈ ವಿಚಾರ vijayalakshmiಗೆ ಗೊತ್ತಾಗುತ್ತೆ. ಅಂದ್ರೆ ಅವರ ಫ್ರೆಂಡ್ ಸರ್ಕಲ್ ಇಂದ.
ಹೆಂಗ್ ಗೊತ್ತಾಗುತ್ತೆ? ಆತರ ಏನೋ ಮೆನ್ಷನ್ ಇಲ್ಲ ಅದ್ರಲ್ಲಿ, ನನಗೆ ಗೊತ್ತಾಗಿದೆ ಅಂತ ಆಪ್ತರಿಂದ,
ಅವ್ರದ್ದು ಬಳಗ ಏನಿರುತ್ತೆ, ಫ್ರೆಂಡ್ ಸರ್ಕಲ್ ಏನಿರುತ್ತೆ, ಈ ಹಾಂ, darshan ಆಪ್ತರು ಇರ್ಬೋದು,
ಆಪ್ತರು. ಹ್ಮ್ ಹ್ಮ್ ಹ್ಮ್
vijayalakshmi ಆಪ್ತರು ಏನಿರ್ತಾರೆ ಇವರು ಆಪ್ತರು. ಅಂದರೆ ಸಾಮಾನ್ಯವಾಗಿ ಈಗ ಅವ್ರ ಹಸ್ಬೆಂಡ್ ಅಂದರೆ ಅವ್ರ ಸ್ನೇಹಿತರು, ಅವ್ರ ಫ್ಯಾಮಿಲಿ ಫ್ರೆಂಡ್ಸು ಎಲ್ಲರೂ ಪರಿಚಯ ಆಗಿದ್ದೇ ಇರ್ತಾರೆ, ಅವ್ರ ಜೊತೆ ಪರಿಚಯದಲ್ಲಿರ್ತಾರೆ.
ಹ್ಮ್ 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 ಹ್ಮ್
ಸೊ ಅವಾಗ ಅವ್ರು ಇದನ್ನಲ್ಲಿ ಹೇಳ್ತಾರೆ, ರೇಂಜ್ ರೋವರ್ ಕಾರನ್ನು ಖರೀದಿಸಿ ನೀಡಿರುವುದಾಗಿ ನಮ್ಮ ಆಪ್ತರಿಂದ ತಿಳಿದು ಬಂದಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಈ ವಿಚಾರವನ್ನು ನಾನು darshan ಅವರಿಗೆ ಕೇಳಲಾಗಿ ಅವರು ನನ್ನ ದುಡ್ಡು ನನ್ನ ಇಷ್ಟ, ನೀನ್ಯಾರು ಕೇಳೋದಿಕ್ಕೆ ಅಂತ ಹೇಳಿ ಇಬ್ಬರ ನಡುವೆ ಮತ್ತೊಂದಿಷ್ಟು ಬಿರುಕು ಮೂಡುತ್ತೆ, ಜಗಳ ಆಗುತ್ತೆ.
ಓಕೆ. ಹ್ಮ್ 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 ಜಗಳ ಆಗತ್ತೆ. ಹ್ಮ್.
ಸೊ ಮೊದಲು ಇದ್ದಂಥ ಜಗಳ ಅದು ಮತ್ತೊಂದಿಷ್ಟು ದೊಡ್ಡ ಬಿರುಕು ಕಂದಕ ಆಗುತ್ತೆ ಅಂತಲ್ಲ, ಆ ರೀತಿಯಾಗಿ ಇಬ್ಬರ ನಡುವೆ ದೊಡ್ಡ ಮಟ್ಟದ ಜಗಳ ಆರಂಭ ಆಗುತ್ತೆ.
ಅಲ್ಲ, ನಂಗೆ ಇಲ್ಲೊಂದು ಅನುಮಾನ. ಯಾಕಂದ್ರೆ ಇದೇ ಪವಿತ್ರ ಗೌಡ vijayalakshmi ಕಾಲ್ ಮಾಡಿ ನಿಮ್ ಗಂಡನ ಹದ್ಬಸ್ತಲ್ಲಿ ಇಟ್ಕೊಳ್ಳಿ ಅಂತ ಹೇಳಿದ್ರು, ಅದೇ vijayalakshmi ಗಂಡನಿಂದ ಮನೆ ಕಾರು ಎಲ್ಲ ತಗೊಂಡು ಆರಾಮಾಗಿದ್ರು ಅಂತ.
ಆರಾಮಾಗಿ ಇವ್ರು ಎಂಜಾಯ್ ಮಾಡ್ತಾ ಇದ್ರು.
ಸರಿ, ಅದ್ರ ಬಗ್ಗೆ ಮಾತಾಡೋಣ.